ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಾನಿವತ್ತು ಒಂದು ವರ್ಷಕ್ಕೆ ಆಗುವಷ್ಟು ಸಾಂಬಾರ್ ಪೌಡ್ರು ಮಾಡ್ತಾಯಿದ್ದೀನಿ. ಪೂರ್ತಿಯಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಹೊಸಬ್ರು ಯಾರು ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ಇದು ಹೇಗೆ ಮಾಡ್ಕೊಳ್ಳೋದು ಸಾಂಬಾರ್ ಪೌಡ್ರನ್ನ ಅಂತ ನಾನಿವತ್ತು ವಿಡಿಯೋದಲ್ಲಿ ತೋರಿಸ್ತೀನಿ. ತುಂಬ ರುಚಿಯಾಗಿರುತ್ತೆ ಸಾಂಬಾರು. ಇದು ಹೇಗೆ ಮಾಡೋದು ಅಂತ ಅಂದರೆ ನೋಡೋಣ. ನೋಡ್ಬೋದು ಫ್ರೆಂಡ್ಸ್, ಇವಾಗ ನೀವು ನಾನು ಎರಡು ಕೆ ಜಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಅದರಲ್ಲಿ ಒಂದು ಕೆ ಜಿ ಬ್ಯಾಡಗಿ ಮೆಣಸಿನ್ಕಾಯಿ ಇದೆ, ಒಂದು ಕೆ ಜಿ ಗುಂಟೂರು ಮೆಣಸಿನ್ಕಾಯಿ ಇದೆ. ಅಂದರೆ ಟೋಟಲ್ ಆಗಿ ಇದು ಎರಡು ಕೆ ಜಿ ಮೆಣಸಿನ್ಕಾಯಿ ಇದೆ. ಅದೇ ಸಮ ಪ್ರಮಾಣದಲ್ಲಿ ಎರಡು ಕೆ ಜಿ ಧನಿಯಾ ತೊಗೊಂಡಿದ್ದೀನಿ. ಎರಡು ಕೆ ಜಿ ಮೆಣಸಿನ್ಕಾಯಿ ತೊಗೊಂಡ್ರೆ ಎರಡು ಕೆ ಜಿ ಧನಿಯಾ ತೊಗೊಳ್ಬೇಕಾಗುತ್ತೆ. ಈ ಸಮ ಪ್ರಮಾಣಕ್ಕೆ ಈ ಉಳಿದಿರೋ ಸಾಮಗ್ರಿಗಳು ಎಷ್ಟೆಷ್ಟು ತೊಗೊಳ್ಬೇಕು ಅಂತ ಹೇಳ್ತೀನಿ. ನಾನು ಇದಕ್ಕೆ ಐದು ಕಂತೆಯಷ್ಟು ಕರಿಬೇವಿನ ಸೊಪ್ಪು ತೊಗೊಂಡಿದ್ದೀನಿ ಎರಡು ಕೆ ಜಿ ಮೆಣಸಿನ್ಕಾಯಿಗೆ. ನೆಕ್ಸ್ಟು ಅರ್ಧ ಕೆ ಜಿಯಷ್ಟು ಮೆಣಸು ತೊಗೊಂಡಿದ್ದೀನಿ. ಎಲ್ಲ ಕ್ಲೀನ್ ಮಾಡೇ ಇಟ್ಕೊಳ್ಬೇಕಾಗುತ್ತೆ. ಆಮೇಲೆ ಅರ್ಧ ಕೆ ಜಿ ಮೆಂತ್ಯ ತೊಗೊಂಡಿದ್ದೀನಿ, ಅರ್ಧ ಕೆ ಜಿ ಜೀರಿಗೆ ತೊಗೊಂಡಿದ್ದೀನಿ. ಆಮೇಲೆ ನೋಡಿ ಅರ್ಧ ಕೆ ಜಿಯಷ್ಟು ಸಾಸಿವೆ, ಅರ್ಧ ಕೆ ಜಿ ಅರಿಶಿನದ ಕೊನೆ ಅಂತಾರೆ ನೋಡಿ, ಅಂದರೆ ಅರಿಶಿನದ ಬೇರು ಅಂತ ಹೇಳ್ತಾರಲ್ಲ, ಅದನ್ನು ತೊಗೊಂಡಿದ್ದೀನಿ ಅರ್ಧ ಕೆ ಜಿ. ಆಮೇಲೆ ಕಾಲು ಕೆ ಜಿ ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ಆಮೇಲೆ ಅರ್ಧ ಕೆ ಜಿ ತೊಗರಿಬೇಳೆ. ನೆಕ್ಸ್ಟ್ ನೋಡಿ ಅರ್ಧ ಕೆ ಜಿಯಷ್ಟು ಕಡಲೆಕಾಳು ತೊಗೊಂಡಿದ್ದೀನಿ. ನೆಕ್ಸ್ಟು ಉದ್ದಿನ ಕಾಳು ಅರ್ಧ ಕೆ ಜಿ. ನೀವು ಉದ್ದಿನ ಕಾಳಾದರೂ ತೊಗೊಳ್ಳಿ, ಇಲ್ಲ ಅಂತಂದರೆ ಉದ್ದಿನ ಬೇಳೆನಾದರೂ ತೊಗೊಳ್ಳಿ. ಆಮೇಲೆ ಅರ್ಧ ಕೆ ಜಿ ಹುರುಳಿಕಾಳು. ಇದು ನಾವು ಮಿಷಿನ್ ಒಳಗೆ ಹಾಕಿದ್ರೆ ಉಳಿದಿದ ಉಳಿದಿರುತ್ತೆ ನೋಡಿ ಅದು ಸಾಂಬಾರು ಪೌಡ್ರು, ಅದು ಮಿಷಿನಿಂದ ನಮಗೆ ಹೊರಗೆ ಬರುತ್ತೆ. ಅದಕ್ಕೋಸ್ಕರ ನಾನು ಅರ್ಧ ಕೆ ಜಿ ಹುರುಳಿಕಾಳು ತೊಗೊಂಡಿದ್ದೀನಿ. ನೆಕ್ಸ್ಟು ಎಮ್ ಟಿ ಆರ್ ಅವ್ರ ಕಂಪ್ನಿದು ನಾನು ಹಿಂಗೆ ತೊಗೊಂಡಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ನಮಗೆ ಸಾಂಬಾರು ಪೌಡ್ರು ಮಾಡ್ಕೊಳ್ಳೋದಕ್ಕೆ ಸಾಮಗ್ರಿಗಳು ಬೇಕಾಗುತ್ತೆ. ಇದಿಷ್ಟಾದರೆ ನಮಗೆ ಸಾಂಬಾರು ಪೌಡ್ರು ತುಂಬ ರುಚಿಯಾಗಿ ಬರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ರುಚಿ ರುಚಿಯಾಗಿ ನಾವು ಮನೆಯಲ್ಲಿ ಸಾಂಬಾರು ಮಾಡಿಕೊಂಡು ಊಟ ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನೋಡಿದ್ರಲ್ಲ, ಇದಿಷ್ಟಾದರೆ ನಮಗೆ ರೆಡಿ ಆಗುತ್ತೆ ಸಾಂಬಾರು ಪೌಡ್ರು. ಇವಾಗ ನೆಕ್ಸ್ಟ್ ಏನು ಮಾಡಬೇಕು ಅಂತ ಅಂದರೆ, ನಾನು ನೆಕ್ಸ್ಟ್ ಈಗ ಒಂದು ದೊಡ್ಡ ಪಾತ್ರೆ ತೊಗೊಂಡಿದ್ದೀನಿ. ಅದು ಮೆಣಸಿನ್ಕಾಯಿ ಹುರ್ಕೊಳ್ಳೋ ಪಾತ್ರೆನೇ ಇದೆ. ಅದಕ್ಕೆ ನಾನು ಕಾಲು ಕಾಲು ಕೆ ಜಿಯಷ್ಟು ನಾನು ಮೆಣಸಿನ್ಕಾಯಿನ ಈ ಪಾತ್ರೆಗೆ ಹಾಕ್ಕೊಂಡು ಬಿಡ್ತೀನಿ. ಈ ಪಾತ್ರೆಗೆ ಹಾಕ್ಕೊಂಡು ನಾನು ಮೆಣಸಿನ್ಕಾಯಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬಿಡ್ತೀನಿ.
ನೋಡಿ, ಸ್ವಲ್ಪ ಎಣ್ಣೆ ಹಾಕಿದ್ರೆ ಸ್ವಲ್ಪ ನಮಗೆ ಘಾಟೂ ಬರೋದಿಲ್ಲ, ಆಮೇಲೆ ಹುರ್ಕೊಳ್ಳೋದಕ್ಕೂ ನಮಗೆ ಈಸಿ ಆಗುತ್ತೆ, ಅಂದರೆ ಘಾಟಂತೂ ಆಗೋದಿಲ್ಲ. ಅದಕ್ಕೋಸ್ಕರ ನಾವು ಮೆಣಸಿನ್ಕಾಯಿಗೆ ಮತ್ತು ಧನಿಯಾಕ್ಕಷ್ಟೇ ನಾವು ಎಣ್ಣೆ ಹಾಕ್ಕೊಂಡು ಹುರ್ಕೊಳ್ಬೇಕಾಗುತ್ತೆ. ಇನ್ನು ಉಳಿದ ಸಾಮಗ್ರಿಗಳಿಗೆ ಹಾಗೆ ನಾವು ಹುರ್ಕೊಳ್ಬೇಕು. ಕೆಲವ್ರು ಏನು ಮಾಡ್ತಾರೆ, ಎಣ್ಣೆ ಹಾಕ್ಕೊಂಡು ಹುರ್ಕೊಳ್ಳಲ್ಲ, ಆಮೇಲೆ ಹುರ್ಕೊಳ್ಳೋದೇ ಇಲ್ಲ ಮೆಣಸಿನ್ಕಾಯಿನ. ಆ ರೀತಿಯಾಗೂ ಸಾಂಬಾರು ಪೌಡ್ರನ್ನ ಮಾಡ್ಕೊಳ್ತಾರೆ. ನಮ್ಮ ಮನೇಲಿ ನಾವು ಎಣ್ಣೆ ಹಾಕ್ಕೊಂಡು ಇದನ್ನು ಮೆಣಸಿನ್ಕಾಯಿನ ಹುರ್ಕೊಳ್ತೀವಿ. ಈ ರೀತಿಯಾಗಿ ಹುರ್ಕೊಂಡು ನಾವು ಸಾಂಬಾರು ಪೌಡ್ರ್ ಮಾಡಿದ್ರೆ ತುಂಬ ರುಚಿಯಾಗಿ ಸಾಂಬಾರು ರೆಡಿಯಾಗುತ್ತೆ. ಅದಕ್ಕೋಸ್ಕರ ನಾವು ಈ ರೀತಿಯಾಗಿ ಮಾಡ್ತೀವಲ್ಲ, ನಿಮಗೂ ಇದೇ ರೀತಿಯಾಗಿ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ನಾವು ಅಂದರೆ ಸೀಸ್ಕೊಳ್ಬಾರ್ದು ಮೆಣಸಿನ್ಕಾಯಿನ. ನೋಡಿ, ಈ ರೀತಿಯಾಗಿ ನಾನು ಹುರ್ಕೊಂಡಿದ್ದೀನಿ. ಇದು ಹುರಿದಿದ್ದಾಗಿದೆಯಲ್ಲ, ಈಗ ಒಂದು ಪಾತ್ರೆಗೆ ಹಾಕ್ಕೊಂಡು ಬಿಡ್ತೀನಿ ನಾನು. ನೆಕ್ಸ್ಟ್ ಇನ್ನೊಂದು ಪಾತ್ರೆಗೆ ಹಾಕ್ಕೊಂಡು ಇನ್ನು ಉಳಿದ ಉಳಿದಿದೆ ನೋಡಿ ಎಲ್ಲ ಮೆಣಸಿನ್ಕಾಯಿನೂ ನಾನು ಇದೇ ರೀತಿಯಾಗಿ ಹುರ್ಕೊಂಡು ಬರ್ತೀನಿ. ನೋಡಿ, ಎಲ್ಲ ನಾನು ಹುರ್ಕೊಂಡಿದ್ದೀನಲ್ಲ, ಈಗ ನಾನು ನೆಕ್ಸ್ಟ್ ಇದನ್ನು ಬಿಸಿಲಿಗೆ ಇಟ್ಕೊಂಡು ಬಿಡ್ತೀನಿ. ಅಂದರೆ ಇದು ಒಂದೆರಡು ಅವರಾರು ನಾವು ಎಲ್ಲ ಹುರಿದಿದ್ದ ಸಾಮಗ್ರಿಗಳೆಲ್ಲ ಬಿಸಿಲಿಗೆ ಹಾಕ್ಕೊಳ್ಬೇಕಾಗತ್ತೆ. ಆಮೇಲೆ ನೋಡಿ, ನಾನಿದು ಧನಿಯಾ ತೋರಿಸಿದ್ದೆ ನೋಡಿ, ಅದನ್ನು ಎಣ್ಣೆ ಹಾಕ್ಕೊಂಡು ಹುರ್ಕೊಂಡಿದ್ದೀನಿ. ಇದನ್ನು ಒಂದು ಪಾತ್ರೆಗೆ ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಹುರ್ಕೊಂಡಿದ್ದೀನಿ ಧನಿಯನ. ಇದಾಗಿದ ನಂತರ ನೆಕ್ಸ್ಟ್ ನೋಡಿ ಕಡಲೆಕಾಳನ್ನ ಹುರ್ಕೊಂಡು ಬರೋಣ. ಇದಕ್ಕೇನು ಎಣ್ಣೆ ಹಾಕೋ ಅವಶ್ಯಕತೆ ಇರೋದಿಲ್ಲ. ಇದು ಎಲ್ಲದಕ್ಕೂ ನಾವೀಗ ಎಣ್ಣೆ ಹಾಕ್ಕೊಳ್ಬಾರ್ದು, ಹಾಗೇನೆ ಹುರ್ಕೊಳ್ಬೇಕಾಗುತ್ತೆ. ನೋಡಿ, ಈಗ ಕಡಲೆಕಾಳು ಹುರ್ಕೊಂಡಿದ್ದೀನಿ. ಇದನ್ನು ಇವಾಗ ನಾನು ಒಂದು ಪಾತ್ರೆಗೆ ಹಾಕ್ಕೊಂಡು ಬಿಡ್ತೀನಿ. ನೋಡಿ, ಈ ರೀತಿಯಾಗಿ ನಾನು ಹುರ್ಕೊಂಡು ಬಂದಿದ್ದೀನಿ. ನೆಕ್ಸ್ಟ್ ನೋಡಿ ಜೀರಿಗೆ ಹಾಕ್ಕೊಳ್ತೀನಿ. ಈ ಜೀರಿಗೆನೂ ಹಾಗೇನೆ ಹಾಗೆ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಇದು ನಮಗೆ ಘಮ ಘಮ ಅಂತ ವಾಸನೆ ಬರುತ್ತೆ ನೋಡಿ, ಅಲ್ಲಿ ತನಕ ಹುರ್ಕೊಳ್ಬೇಕಾಗುತ್ತೆ ಜೀರಿಗೆ. ನೋಡಿದ್ರಲ್ಲ, ಇದು ಜೀರಿಗೆನೂ ಈ ರೀತಿಯಾಗಿ ಹುರ್ಕೊಂಡಿದ್ದೀನಿ ಕೆಂಪು ಬಣ್ಣ ಬರೋ ತನಕ. ಈಗ ಜೀರಿಗೆ ಎಲ್ಲ ರೆಡಿಯಾಗಿದೆ, ಹುರ್ಕೊಂಡಿದ್ದೀನಿ. ಈಗ ನಾನು ಕಡಲೆಕಾಳು ಹುರ್ಕೊಂಡಿದ್ದೆ ನೋಡಿ, ಅದೇ ಪಾತ್ರೆಗೆ ಹಾಕ್ಕೊಂಡ್ಬಿಡ್ತೀನಿ. ನೆಕ್ಸ್ಟ್ ನೋಡಿ ಮೆಂತ್ಯ ಹಾಕ್ಕೊಂಡಿದ್ದೆ, ಮೆಂತ್ಯನೂ ಹುರ್ಕೊಂಡಿದ್ದೀನಿ ನೋಡಿ. ಈ ಥರ ಕೆಂಪು ಬಣ್ಣ ಬರಬೇಕು, ಬ್ರೌನ್ ಕಲರ್ ಅಂತಾರಲ್ಲ, ಅಲ್ಲಿ ತನಕ ಬರೋ ತನಕ ಹುರ್ಕೊಂಡಿದ್ದೀನಿ. ಅದನ್ನು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಮೆಂತ್ಯನೂ ಹುರಿದಿದ್ದಾಗಿದೆ ಅಲ್ಲ, ಈಗ ಇದೇ ಪಾತ್ರೆಗೆ ನೋಡಿ ನಾನು ಮೆಣಸುಕಾಳು ಹಾಕ್ಕೊಂಡ್ಬಿಡ್ತೀನಿ. ಮೆಣಸುಕಾಳನ್ನು ಹಾಗೆ ನಾವು ಹುರ್ಕೊಳ್ಬೇಕಾಗುತ್ತೆ. ನೋಡಿ, ಚೆನ್ನಾಗಿ ಹುರ್ಕೊಳ್ಬೇಕು ಇದನ್ನುವೆ. ನೋಡಿ, ಮೆಣಸುಕಾಳನ್ನು ಹುರ್ಕೊಂಡಿದ್ದೀನಿ, ಇದನ್ನು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ನೋಡಿ ಇವಾಗ ಇದಕ್ಕೆ ಸಾಸಿವೆ ಹಾಕ್ಕೊಂಡು ಬರ್ತೀನಿ. ನೋಡಿ, ಸಾಸಿವೆನೂ ಇದೆಲ್ಲ ನಮಗೆ ಸಿಡಿಬೇಕು ಚಟಪಟ ಅಂತ, ಅಲ್ಲಿ ತನಕ ನಾವು ಹುರ್ಕೊಳ್ಬೇಕಾಗುತ್ತೆ. ಸಾಸಿವೆನೂ ಹುರಿದಿದ್ದಾಗಿದೆ, ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ.
ನೋಡಿದ್ರಲ್ಲ, ಇವಾಗ ನಾನು ಇದಕ್ಕೆ ತೊಗರಿಬೇಳೆ ಹಾಕ್ಕೊಳ್ತಾ ಇದ್ದೀನಿ. ತೊಗರಿಬೇಳೆನೂ ಹುರ್ಕೊಂಡ್ಬಿಡ್ತೀನಿ ಚೆನ್ನಾಗಿ. ಕೆಂಪು ಬಣ್ಣ ತನಕ ಹುರ್ಕೊಂಡು ಬಂದು ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಪೂರ್ತಿಯಾಗಿ ವೀಡಿಯೋ ಮಾಡೋಕ್ಕೋದ್ರೆ ತುಂಬಾ ಅದು ಲಾಂಗ್ ವೀಡಿಯೋ ಆಗುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಕಮ್ಮಿ ಕಮ್ಮಿ ವೀಡಿಯೋ ಹಾಕಿ ನಾನು ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಪೂರ್ತಿ ಲಾಂಗ್ ವೀಡಿಯೋ ಆದರೆ ನಿಮಗೂ ನೋಡೋಕ್ಕೂ ಬೇಜಾರಾಗುತ್ತಲ್ಲ, ಅದಕ್ಕೋಸ್ಕರ ಸ್ವಲ್ಪ ಕಟ್ ಕಟ್ ಮಾಡಿ ಹಾಕ್ತಾಯಿದ್ದೀನಿ ವೀಡಿಯೋಗೆ. ನೆಕ್ಸ್ಟ್ ನೋಡಿ, ನಾನು ಉದ್ದಿನ ಕಾಳು ಹಾಕ್ಕೊಂಡಿದ್ದೀನಿ, ಅದನ್ನು ಹಾಗೆ ಹುರ್ಕೊಂಡು ಬರ್ತೀನಿ. ನೋಡಿ, ಈ ರೀತಿಯಾಗಿ ಕೆಂಪು ಬಣ್ಣ ಬರಬೇಕು, ಅಂದರೆ ಬ್ರೌನ್ ಕಲರ್ ಅಂತಲ್ಲ, ಅಲ್ಲಿ ತನಕ ಬರೋ ತನಕ ಹುರ್ಕೊಳ್ಬೇಕಾಗುತ್ತೆ. ಇದನ್ನು ಆಗಿದೆ. ಇದನ್ನೆಲ್ಲ ಈಗ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇದಿಷ್ಟ ಆಗಿದೆಯಲ್ಲ, ಲಾಸ್ಟಿಗೆ ನೋಡಿ ನಾನು ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಹುರ್ಕೊಂಡು ಬರೋಣ, ಸ್ವಲ್ಪ ಕೆಂಪು ಬರಬೇಕು ಅಕ್ಕಿನೂ. ನೋಡಿ, ಅಕ್ಕಿನೂ ಹುರ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲ ಹುರಿದಾಗಿದೆ ಅಕ್ಕಿನೂ. ಈ ರೀತಿಯಾಗಿ ಅಕ್ಕಿ ಹುರ್ಕೊಂಡಿದ್ದೀನಿ. ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಆಮೇಲೆ ನೋಡಿ, ಇದಕ್ಕೆ ಅರ್ಶಿನದ ಕೊನೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನೋಡಿ ಈ ರೀತಿಯಾಗಿ ನಾನು ಅರ್ಶಿನದ ಕೊನೆನೂ ಹುರ್ಕೊಂಡಿದ್ದೀನಿ. ಇದನ್ನು ಒಂದು ಪೇಪರ್ಗೆ ಹಾಕಿಟ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿ ಇದೆಯಲ್ಲ, ಎಲ್ಲನೂ ನಾವು ಬಿಸಿಲಿಗೆ ಹಾಕಿ ಇಟ್ಕೊಳ್ಬೇಕಾಗತ್ತೆ. ಲಾಸ್ಟಿಗೆ ನೋಡಿ ನಾನು ಇದಕ್ಕೆ ಕರಿಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಗೆ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಇದನ್ನು ನಾನು ಹಾಗೆ ಫ್ರೈ ಮಾಡ್ಕೊಂಡು ಬರ್ತೀನಿ. ನೋಡಿ, ಈ ರೀತಿಯಾಗಿ ಬರಬೇಕು ಕರಿಬೇವಿನ ಸೊಪ್ಪು. ಎಲ್ಲ ನಾನು ಹುರ್ಕೊಂಡಿದ್ದೆಲ್ಲ ನೋಡಿ ಈ ದೊಡ್ಡ ಪಾತ್ರೆಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಬಿಡ್ತೀನಿ. ಎಲ್ಲ ಈ ರೀತಿಯಾಗಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಎಲ್ಲ ಹುರ್ಕೊಂಡಿದ್ವಿ ನೋಡಿ, ಇದೆಲ್ಲ ಆಗಿದೆ ಅಲ್ಲ. ಇವಾಗ ಇದನ್ನೆಲ್ಲ ನಾವು ಮಿಷಿನ್ಗೆ ನಾವು ಹಾಕೋ ತನಕ ನಾವು ಬಿಸಿಲಿಗೆ ಇಡಬೇಕಾಗುತ್ತೆ. ಎರಡು ಅವರ್ ಆದರೂ ನಾವು ಬಿಸಿಲಿಗೆ ಇಟ್ಕೊಂಡೆ ನಾವು ಆಮೇಲೆ ಮಿಷಿನ್ಗೆ ಹಾಕಿಸ್ಕೊಂಡು ಬರಬೇಕಾಗುತ್ತೆ, ಅಂದರೆ ಮಿಲ್ಗೆ. ನೋಡಿ, ಎಲ್ಲನೂ ನಾನು ಹಾಕಿಟ್ಕೊಂಡಿದ್ದೀನಿ, ಬಿಸಿಲಿಗೆ ಇಟ್ಕೊಂಡಿದ್ದೀನಿ ಈ ರೀತಿಯಾಗಿ. ಇದು ಎರಡು ಅವರ್ ಆದಮೇಲೆ ನಾನು ಮಿಷಿನ್ಗೆ ತೊಗೊಂಡೋಗಿ ಹಾಕಿಸ್ಕೊಂಡು ಬರ್ತೀನಿ. ಇದಾದಮೇಲೆ ನೋಡಿ, ಇದೆಲ್ಲ ಬಿಸಿಲಿಗೆ ಹಾಕಾದ್ಮೇಲೆ ಮಿಷಿನ್ಗೆ ಹೋಗಬೇಕು ಅಂತ ಸ್ವಲ್ಪ ಹೊತ್ತಲ್ಲಿ ಈ ರೀತಿಯಾಗಿ ಅದನ್ನು ಅರಿಶಿನದ ಕೊನೆನ ನಾವು ಸ್ವಲ್ಪ ಈ ಥರ ನಾವು ಚಿಕ್ಕ ಚಿಕ್ಕದಾಗಿ ನಾವು ಕಟ್ ಮಾಡ್ಕೊಳ್ಬೇಕಾಗುತ್ತೆ, ಅಂದರೆ ಜಜ್ಕೊಳ್ಬೇಕಾಗುತ್ತೆ ಈ ರೀತಿಯಾಗಿ. ಅಂದರೆ ಮಿಷಿನ್ ಒಳಗೆ ಹಾಕಬೇಕಲ್ವಾ, ಅದಕ್ಕೋಸ್ಕರ. ಹಾಗೆ ಅದು ಅವರು ಮಿಷಿನಲ್ಲಿ ಹಾಕೋದಿಲ್ಲ ಉದ್ದುದ್ದು, ಅದಕ್ಕೆ ನಾವು ಸ್ವಲ್ಪ ಜಜ್ಕೊಂಡು ಹಾಕ್ಕೊಳ್ಬೇಕಾಗುತ್ತೆ. ಇದೆಲ್ಲ ಹಾಕಿದ ನಂತರ ಎಲ್ಲನೂ ನಾನು ಒಂದು ಪಾತ್ರೆಗೆ ಹಾಕ್ಕೊಂಡು ಬಿಡ್ತೀನಿ. ಅಷ್ಟೂ ಎಲ್ಲ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಈ ಎಲ್ಲ ನಾವು ಉಳಿದ ಸಾಮಗ್ರಿಗಳೆಲ್ಲ ಇದ್ವಲ್ಲ ಅದನ್ನು ಮತ್ತು ಮೆಣಸಿನ್ಕಾಯಿನೂ ಹಾಕಿ ಮಿಕ್ಸ್ ಮಾಡಿ ನೋಡಿ ನಾನು ಮಿಷಿನ್ಗೆ ಹೋಗಿ ಹಾಕಿಸ್ಕೊಂಡು ಬಂದಿದ್ದೀನಿ. ಈ ರೀತಿಯಾಗಿ ಸಾಂಬಾರ್ ಪೌಡರು ನಮಗೆ ರೆಡಿಯಾಗಿದೆ.
ನೋಡಿ, ನಾನು ಇಷ್ಟು ಪಾತ್ರೆ ತೊಗೊಂಡೋಗಿದ್ದೆ, ಇದರಲ್ಲೇ ನಾನು ಪೌಡರ್ ಹಾಕಿಸ್ಕೊಂಡು ಬಂದಿದ್ದೀನಿ. ಪೂರ್ತಿಯಾಗಿ ನಾನು ತಣ್ಣಗಾಗೋಕೆ ಬಿಡಬೇಕಾಗುತ್ತೆ ಇದನ್ನು. ಇದರೊಳಗೆ ನೋಡಿ, ನಾನು ಹುರುಳಿಕಾಳು ಹಾಕ್ಕೊಂಡಿದ್ದೆ ಅಂತ ಅನ್ನಲ್ಲ, ಇದು ಮಿಷಿನ್ ಒಳಗೆ ಹಾಕ್ಕೊಂಡಿದ್ದೀನಿ. ನೋಡ್ಬೋದು ನೀವು, ಹುರುಳಿಕಾಳು ಜೊತೆಗೆ ಇಷ್ಟು ನನಗೆ ಸಾಂಬಾರ್ ಪೌಡ್ರು ಬಂದಿದೆ. ಇದನ್ನು ನಾನಿವಾಗ ಒಂದ್ರೆ ಆಡಿಟ್ಕೊಂಡ್ಬಿಡ್ತೀನಿ, ನಿಮಗೆ ತೋರಿಸ್ತೀನಿ ಎಷ್ಟು ಬಂದಿದೆ ಸಾಂಬಾರ್ ಪೌಡರು ಅಂತ. ಕೆಲವ್ರಿಗೆ ಗೊತ್ತಿರೋದಿಲ್ಲ, ಇದು ಹಾಗೆ ಬಿಟ್ಟು ಬಂದುಬಿಡ್ತಾರೆ. ನಾವು ಹುರುಳಿಕಾಳು ಹಾಕಿ ನಾವು ಆ ಮಿಷಿನ್ ಒಳಗೆ ಹಾಕ್ಸಿದ್ರೆ ಇಷ್ಟು ನಮಗೆ ಸಾಂಬಾರ್ ಪೌಡ್ರು ಬರುತ್ತೆ ನೋಡಿ, ಈ ಥರ. ಅದಕ್ಕೋಸ್ಕರ ಹುರುಳಿಕಾಳು ನಾನು ತೊಗೊಂಡೋಗಿದ್ದೆ. ನೋಡಿ, ಇಷ್ಟು ಬಂದಿದೆ ಅದರೊಳಗಿಂದ. ಇವಾಗೆಲ್ಲ ನಾನು ತಣ್ಣಗಾಗೋಕೆ ಬಿಟ್ಬಿಡ್ತೀನಿ. ಇದು ಹುರುಳಿಕಾಳಿದೆ ನೋಡಿ, ನಾವು ಪಲ್ಯಗೆ ಸಾಂಬಾರಿಗೆ ಯೂಸ್ ಮಾಡ್ಕೊಳ್ಬೋದು. ಒಂದ್ಸಲಿ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡಾದ್ಮೇಲೆ. ಇದಾದಮೇಲೆ ನೋಡಿ, ನಾನು ಇದಕ್ಕೆ ಹಿಂಗೆ ಡಬ್ಬಿ ತೋರಿಸಿದ್ದೆ ನೋಡಿ, ಅದನ್ನು ಒಂದೊಂದು ಪಾತ್ರೆಗೂ ನಾನು ಹಿಂಗನ್ನು ಹಾಕಿಟ್ಕೊಂಡು ಬಿಡ್ತೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನೀವು ಹಿಂಗು ಎಷ್ಟು ಹಾಕಿದ್ರೂ ಸಾಂಬಾರು ರುಚಿಯಾಗೇ ಬರುತ್ತೆ. ಈಗ ಒಂದು ಪಾತ್ರೆಗೆ ನಾನು ಒಂದು ಹಾಕ್ಕೊಂಡಿದ್ನಲ್ಲ, ಅಂದರೆ ಒಂದೊಂದು ಕೆ ಜಿಯಷ್ಟು ನಾನು ಇದು ಮಾಡ್ಕೊಂಡಿದ್ದೆ. ಅದಕ್ಕೆ ಎರಡು ಡಬ್ಬಿ ತೊಗೊಂಡಿದ್ದೆ ಹಿಂಗು. ನೋಡಿ, ಈ ರೀತಿಯಾಗಿ ನಾನು ಬಿಸಿ ಇದ್ದಾಗಲೇ ಈ ಥರ ಮಿಕ್ಸ್ ಮಾಡಿ ಇಟ್ಬಿಡ್ತೀನಿ. ನೋಡಿದ್ರಲ್ಲ, ಎರಡು ಡಬ್ಬಿನೂ ನಾನು ಹಾಕ್ಕೊಂಡ್ಬಿಟ್ಟಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ನೋಡಿ, ಎಷ್ಟು ಚೆನ್ನಾಗಿ ಸಾಂಬಾರ್ ಪೌಡ್ರು ಬಂದಿದೆ ಅಂತ ನೋಡಿದ್ರಲ್ಲ ಫ್ರೆಂಡ್ಸ್. ಈ ರೀತಿಯಾಗಿ ಸಾಂಬಾರ್ ಪೌಡ್ರು ರೆಡಿ ಆಗಿದೆ. ಇದು ಪೂರ್ತಿಯಾಗಿ ತಣ್ಣಗಾದ್ಮೇಲೆ ನಾನು ಒಂದು ಬಾಕ್ಸ್ಗೆ ಹಾಕಿ ಸ್ಟೋರ್ ಮಾಡಿಟ್ಕೊಂಡಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಸಾಂಬಾರ್ ಪೌಡ್ರು ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Okay, bye.